Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಮನೋಜನ ಒಳಗಡೆ ಕರ್ಕೊಂಡೋಗಿರ್ತಾರೆ. ಎಲ್ಲರೂ ಟೆನ್ಷನ್ನಲ್ಲಿ ಇರ್ತಾರೆ. ರಂಗನಾಥ್ ಅವರೆಲ್ಲ ಎಲ್ಲರೂ ಅಳ್ತಾ ಇರ್ತಾರೆ. ಆಗ ಮೀನಾ ಹೋಗಿ ರಂಗನಾಥ್ ಅವ್ರ ಹತ್ರ, ಮಾವ ನೀವೇ ಧೈರ್ಯ ಕಟ್ಟರೆ ಹೇಗೆ ಮಾವ, ದಯವಿಟ್ಟು ಸಮಾಧಾನ ಮಾಡಿಕೊಡಿ, ಡಾಕ್ಟ್ರು ಹೇಳಿದಾರೆ ತಾನೇ ಏನೂ ಆಗಲ್ಲ ಅಂತ ಹೇಳಿ ಭರವಸೆ ಕಳ್ಕೊಬೇಡಿ, ನೀವೇ ಧೈರ್ಯ ಕಟ್ಟರೆ ಗೆಟ್ಟರೆ ಹೇಗೆ ಮಾವ ಅಂತ ಹೇಳಿ ಮೀನಾ ರಂಗನಾಥ್ ಅವರಿಗೆ ಹೇಳ್ತಾ ಇರ್ತಾಳೆ. ಅಲ್ಲಿ ನೋಡಿ ಮಾವ, ಅತ್ತೆ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಹೇಳಬೇಕಾದ್ರೆ ಈ ಕಡೆ ಶಾಂತಿಯವರು, ಅಯ್ಯೋ ದೇವರೇ, ಎಂಥ ಪರಿಸ್ಥಿತಿ ತಂದೆ, ನನ್ನ ಮಗ ಏನು ಮಾಡಿದ್ದ ಅಂತ ಹೇಳಿ ಅವನಿಗೆ ಇಷ್ಟು ಹಿಂಸೆ ಕೊಡ್ತಾ ಇದೆಯಾ, ಯಾಕಪ್ಪ ಅವನಿಗೆ ಇಂಥ ಶಿಕ್ಷೆ ಕೊಟ್ಟೆ ಅಂತ ಹೇಳಿ ಅಳ್ತಾ ಇರಬೇಕಾದ್ರೆ ರವಿಯವ್ರು ಬಂದು ಸಮಾಧಾನ ಮಾಡ್ಕೋ ಅಮ್ಮ ಅಂತ ಹೇಳಿದಾಗ ಹೇಗೋ ಸಮಾಧಾನ ಮಾಡ್ಕೊಳ್ಳಿ, ಆ ನನ್ನ ಮಗನಿಗೆ ಕಾಲಿಗೆ ಮುಳ್ಳು ಎಲ್ಲಿ ಚುಚ್ಚುತ್ತೋ ಅಂತ ಹೇಳಿ ಚೂರು ಚುಚ್ಚಬಾರ್ದು ಅಂತ ಎಷ್ಟು ಸುಖವಾಗಿ ಅವನನ್ನು ಸಾಕಿದ್ದೀನಿ, ಆ ಅಂಥದ್ರಲ್ಲಿ ಇಷ್ಟು ದೊಡ್ಡ ಗಾಜಿನ ಚೂರು ಅವನ ಕಣ್ಣೊಳಗಡೆ ಹೋಗಿದೆ ಅಂದರೆ ಹೇಗೋ ತಡ್ಕೊಂಡ್ಲಿ ನಾನು. ಡಾಕ್ಟ್ರು ನೋಡಿದ್ರೆ ಇಷ್ಟು ದೊಡ್ಡ ಗಾಜು ಚುಚ್ಚಿದೆ ಅಂತ ಇದ್ದಾರೆ, ಹೇಗೋ ನಾನು ತಡ್ಕೊಂಡ್ಲಿ, ಆ ಪಾಪ ನನ್ನ ಮಗ ಹೇಗೋ ನೋವನ್ನೆಲ್ಲ ತಡ್ಕೊತಾನೆ, ಸಣ್ಣ ವಯಸ್ಸಿಂದ ಒಂದು ನೋವು ತಡ್ಕೊಂಡು ಅವನಿಗೆ ಗೊತ್ತಿಲ್ಲ ಕಣೋ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂತ ಹೇಳಿ ಇಲ್ಲಿ ಶಾಂತಿಯವರು ಜೋರಾಗಿ ಅಳ್ತಾ ಇರ್ತಾರೆ. ಇದು ಮುಂದಿನ ಸಂಚಿಕೆಗಳಲ್ಲಿ ಇಲ್ಲ ಈಗ ನಡೀತಾ ಇರೋದ್ರಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.